ಹಾಯ್ ಸ್ನೇಹಿತರೆ, ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತು ನಾನು ವಿಡಿಯೋ ಮಾಡುವ ಉದ್ದೇಶ, ಕೆಲವು ವಿಡಿಯೋಗಳನ್ನು ನಾನು ಹಾಕಿದ್ದೆ, ಬಹುಶಃ ಹಿಂದಿನ ವಿಡಿಯೋ, ಅದಕ್ಕಿಂತ ಮುಂಚಿನ ವಿಡಿಯೋಸ್, ಅದೇ ರೀತಿ ಬಹಳಷ್ಟು ವಿಡಿಯೋಸ್ಗಳನ್ನು ನಾನು ಹಾಕ್ತಾ ಇದ್ದೆ. ಅದಕ್ಕೆ ಕೆಲವೊಂದು ಕಮೆಂಟ್ಗಳು ಕೂಡ ಬಂದಿದೆ. ತುಂಬ ಜನ ಸಪೋರ್ಟ್ ಮಾಡಿದ್ದೀರಿ, ತುಂಬ ಜನ ಸಪೋರ್ಟ್ ಮಾಡಿದ್ದೀರಿ. ಅದಕ್ಕೋಸ್ಕರ ನಿಮಗೆಲ್ಲರಿಗೂ ಧನ್ಯವಾದ ಹೇಳುತ್ತಾ ಇವತ್ತಿನ ವಿಡಿಯೋದ ಕಾನ್ಸೆಪ್ಟೇ ಅದಾಗಿರುತ್ತದೆ. ಯಾಕೆಂದರೆ ಕೆಲವು ಕಮೆಂಟ್ಗಳು ನನಗಂತೂ ತೀರಾ ಹಿಡಿಸಲಿಲ್ಲ, ನಿಮಗೆ ಹೇಗೆ ಅನಿಸುತ್ತೆ ಅಂತ ಗೊತ್ತಿಲ್ಲ. ಆ ಬಗ್ಗೆ ಸ್ವಲ್ಪ ಮಾತಾಡೋಣ ಅಂತ ಬಂದಿದ್ದೇನೆ, ಬನ್ನಿ ಮಾತಾಡೋಣ. ಆ್ಯಕ್ಚುಲಿ ನಾನು ಈ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಇಂತಹ ಒಂದು ಕಲ್ಪನೆ ಇರಲಿಲ್ಲ. ನಾನು ಈ ರೀತಿಯ ವಿಡಿಯೋಸ್ ಮಾಡಿದರೆ ಸಕ್ಸಸ್ ಆಗ್ತೇನೆ ಅಥವಾ ಈ ರೀತಿಯ ವಿಡಿಯೋಸ್ ಮಾಡಿದರೆ ನನಗೆ ವ್ಯೂಸ್ ಬರುವುದಿಲ್ಲ ಅಂತಹ ಯಾವುದೇ ಐಡಿಯಾಸ್ ಕೂಡ ಇರಲಿಲ್ಲ ನನಗೆ. ಆದರೆ ಕಾಲಕ್ರಮೇಣ ವಿಡಿಯೋಸ್ ಮಾಡ್ತಾ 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 ನನಗೆ ಒಂದು ಐಡಿಯಾಸ್ ಸಿಕ್ತೊಡಗಿತು. ನನಗೆ ಯಾವ ಯಾವ ರೀತಿಯ ವಿಡಿಯೋಸ್ ಬೇಕು ಅಥವಾ ನಾನು ಯಾವ ರೀತಿಯ ವಿಡಿಯೋಸ್ ಮಾಡಿದರೆ ನನ್ನ ಸಬ್ಸ್ಕ್ರೈಬರ್ ಇಷ್ಟಪಡ್ತಾರೆ, ಇದರ ಇದರ ಬಗ್ಗೆ ಕ್ಲಿಯರ್ ಪಿಕ್ಚರ್ ಸಿಕ್ತು. ಆದರೂ ಕೂಡ ಕೆಲವೊಂದು ಬಾರಿ ಅಂತಹ ವಿಡಿಯೋ ಮಾಡುವ ಬದಲು ಸ್ವಲ್ಪ ಅಧಿಕ ಪ್ರಸಂಗತನದಿಂದ ಬೇರೆ ಬೇರೆ ರೀತಿಯ ವಿಡಿಯೋಸ್ ಮಾಡ್ತಾ ಇದ್ದೆ. ಈಗಲೂ ಕೂಡ ಹಾಗೆ. ಅದಂದ್ರೆ ನಮ್ದೊಂದು ಅಭ್ಯಾಸ, ಯಾವುದಾದ್ರೂ ಒಂದು ಚೇಂಜಸ್ ಹುಡುಕ್ತಾ ಇರ್ತೇನೆ ಪ್ರತಿಯೊಂದರಲ್ಲಿ ಕೂಡ. ನಾನು ಅತಿ ಹೆಚ್ಚಿನ ವಿಡಿಯೋಸ್ ಮಾಡೋದು Dargah ಬಗ್ಗೆ ಆಗಿದೆ ವಿಡಿಯೋಸ್. ಅಂದ್ರೆ ನಂದೊಂದು ಅದನ್ನು ಏನಂತ ಗೊತ್ತಿಲ್ಲ, ಪ್ರತಿಯೊಂದು Dargah ದರ್ಗಾದ ಬಗ್ಗೆ ಮಾಹಿತಿ ನೀಡಬೇಕು, ಈ ಬಗ್ಗೆ ಜನರು ಅರಿತುಕೊಳ್ಬೇಕು ಎನ್ನುವ ಒಂದು ಅಭಿಲಾಷೆಯೊಂದಿಗೆ ವಿಡಿಯೋ ಮಾಡ್ತೇನೆ. ಬೇರೆ ಯಾವುದೇ ಒಂದು ದುರಾಲೋಚನೆ ಆಗಿರ್ಲಿ ಅಥವಾ ಇದರಿಂದ ವ್ಯೂಸ್ ಬಂದು ಹಣ ಮಾಡುವುದಾಗಿರ್ಲಿ, ಇಂಥ ಯಾವುದೇ ಆಲೋಚನೆಯಿಂದ ಅಲ್ಲ ನಾನು ದರ್ಗಾದ ವಿಡಿಯೋಸ್ ಮಾಡುವುದು. ಆದ್ರೆ ಬೇರೆ ವಿಡಿಯೋಸ್ ಮಾಡ್ತೇನೆ, ಇದರಲ್ಲಿ ಸ್ವಲ್ಪ ವ್ಯೂಸ್ ಬರಲಿ ಅಂತ. ಯಾಕೆಂದ್ರೆ ಯೂಟ್ಯೂಬರ್ ಆಗಿ ಒಂದು ಯೂಟ್ಯೂಬ್ ಮಾಡುವಾಗ ಸ್ವಲ್ಪ ಆದ್ರೂ ಒಂದು ಅರ್ನ್ ಆಗ್ಬೇಕು ಅನ್ನುವ ಆಸೆ ಕೂಡ ಇರ್ತದೆ ನಮ್ಗೆ. ಆ ಅದೇ ರೀತಿ ಮಾಡ್ತಾ ಇರ್ತೇನೆ. ಆದ್ರೆ ದರ್ಗಾದ ವಿಡಿಯೋಸ್ ಮಾಡುವಾಗ ಸಂಪೂರ್ಣ ಮನಸ್ಸಂತೃಪ್ತಿಯೊಂದಿಗೆ ನಾನು ವಿಡಿಯೋಸ್ ಮಾಡೋದು. ಇದು ಬಹುತೇಕವಾಗಿ ನಾನು ಮಾಡಿದ ದರ್ಗಾದ ವಿಡಿಯೋಸ್ಗಳೆಲ್ಲ ಬಹಳಷ್ಟು ಜನರು ಇಷ್ಟಪಡ್ತಾ ಇದ್ದಾರೆ, ತುಂಬಾ ಜನರಿಗೆ ರೀಚ್ ಆಗ್ತದೆ, ತುಂಬಾ ವ್ಯೂಸ್ ಬರ್ತಾ ಇರ್ತದೆ. ಅದರ ಅರ್ನಿಂಗ್ ವಿಷಯ ಆಮೇಲೆ ಮಾತಾಡೋಣ. ಅದಂದ್ರೆ ಅರ್ನಿಂಗ್ಸ್ ಅಂದ್ರೆ ಕೆಲವೊಂದು ವಾಯ್ಸ್ ಓವರ್ ಕೊಟ್ಟ ವಿಡಿಯೋಸ್ಗಳು ಅರ್ನಿಂಗ್ಸ್ ಸ್ವಲ್ಪ ಕಡಿಮೆ ಮಾಡುತ್ತೆ, ಆದ್ರೂ ಕೂಡ ಅದ್ರ ಬಗ್ಗೆ ಸು ತುಂಬಾನೇ ಸಂತೃಪ್ತಿ ಇದೆ. ಆದ್ರೆ ಇತ್ತೀಚೆಗೆ ನಿನ್ನೆ ಮೊನ್ನೆ ಅದಕ್ಕಿಂತ ಮುಂಚೆ ಕೂಡ ಹಲವಾರು ದರ್ಗಾದ ವಿಡಿಯೋಸ್ಗಳು ಹಾಕಿದ್ದೇನೆ. ತುಂಬಾ ಜನ ಒಳ್ಳೊಳ್ಳೆ ರೀತಿಯಲ್ಲಿ ಕಮೆಂಟ್ ಮಾಡ್ತಾ ಮಾಡ್ತಾ ಇದ್ರು. ಬಹಳಷ್ಟು ಜನ ಒಳ್ಳೆ ರೀತಿಯಲ್ಲಿ ಮಾಷಾ ಅಲ್ಲಾ ಅಥವಾ ನನಗೆ ಸಪೋರ್ಟ್ ಆಗಿಯೇ ತುಂಬಾ ಜನ, ನೈಂಟಿ ಪರ್ಸೆಂಟ್ ಜನ ನನಗೆ ಸಪೋರ್ಟಿವ್ ಆಗಿಯೇ ಕಮೆಂಟ್ ಮಾಡ್ತಾ ಇದ್ರು. ಅದೊಂದು ನನಗೆ ಬಹಳಷ್ಟು ಖುಷಿ ಆಗ್ತಾ ಉಂಟು. ಯಾಕೆಂದ್ರೆ ನಾನೊಂದು ದರ್ಗಾದ ವಿಡಿಯೋಸ್ ಮಾಡ್ತೇನೆ ಅಂದ್ರೆ ಅದಕ್ಕೆ ಬಹಳಷ್ಟು ಜನ ಸಪೋರ್ಟ್ ಇದ್ದಾರೆ. ಆದರೆ ಕೆಲವೊಂದು ಜನಗಳು ಯಾ ಯಾವ ರೀತಿ ಅಂದ್ರೆ ಒಂಥರ ವಿಚಿತ್ರ ಅಥವಾ ಒಂಥರ ಅವರದ್ದೊಂದು ಮೆಂಟಾಲಿಟಿ ಅಂತ ಹೇಳ್ಬಹುದು. ಅಂದ್ರೆ ಇದೆಲ್ಲ ಇಸ್ಲಾಮಿನಲ್ಲಿ ಇಲ್ಲ, Dargah ಎಂಬ ಕಲ್ಪನೆ ಇಸ್ಲಾಂನಲ್ಲಿ ಇಲ್ಲ, Dargah ಇಸ್ಲಾಂನಲ್ಲಿ ಇಲ್ಲ. ಅದು ಅದಕ್ಕಿಂತಲೂ ಒಂದು ಸ್ಟೆಪ್ ಮುಂದುವರಿದು ನೀನೊಬ್ಬ ಹುಚ್ಚ, ನೀನು ಹೇಳೋದು ಸುಳ್ಳು, ನೀನು ಹಸಿ ಹಸಿ ಸುಳ್ಳು ಹೇಳ್ತಾ ಇದ್ದಿ, ಹೀಗೆ ಬಹಳಷ್ಟು ಕಮೆಂಟ್ಗಳು ಬರ್ತಾ ಇರ್ತದೆ. ಆ ನಂತರ ಅದಕ್ಕೂ ಮುಂದುವರಿದು ಆ ಒಂದಿಬ್ರು ಹೇಳಿದ್ರು ನೀನು ಕುರಾಫಿ ಅಂತ. ಕುರಾಫಿ ಅಂದ್ರೆ ಬಹುತೇಕ ಅರ್ಥ ಗೊತ್ತಿರಬಹುದು, ಅಂದ್ರೆ ನನ್ನ ಇಸ್ಲಾಮೇ ಅಲ್ಲ ಅಂತ ಹೇಳತೊಡಗಿದ್ರು ಕೆಲವು ಜನ ಮುಂದುವರಿದು. ಯಾಕೆಂದ್ರೆ ಒಂದೇ ಒಂದು ರೀಸನ್ ಇವರಿಗೆ ಏನಂದ್ರೆ ನಾನು ದರ್ಗಾದ ವಿಡಿಯೋಸ್ ಮಾಡ್ತಾ ಇದ್ದೇನೆ ಅಂತ. ನಾನ್ ನನ್ನ ಉದ್ದೇಶ ಏನಂದ್ರೆ ಪ್ರತಿ ಒಂದು ದರ್ಗಾಗಳ ಪರಿಚಯ ಜನರಿಗೆ ಆಗ್ಬೇಕು. ಈ ಭಾರತ ಒಂದು ಶ್ರೀಮಂತ ದೇಶ, ಈ ಮುಂಚೆ ಕೂಡ ಈಗಲೂ ಕೂಡ ಪಾರಂಪರಿಕವಾಗಿ ಅಥವಾ ಎಲ್ಲ ರೀತಿ ಸಾಂಸ್ಕೃತಿಕವಾಗಿ ಪ್ರತಿಯೊಂದರಲ್ಲೂ ಭಾರತದಲ್ಲಿ ಶ್ರೀಮಂತಿಕೆ ಎದ್ದು ಕಾಣ್ತಾ ಇದೆ. ಇದು ನಮ್ಗೆಲ್ಲರಿಗೂ ಗೊತ್ತುಂಟು. ಆದ್ರೆ ಇತ್ತೀಚೆಗೆ ರಾಜಕೀಯದ ಒಂದು ಲಾಲಸೆಯಿಂದ ಅಥವಾ ರಾಜಕೀಯದ ದುರುದ್ದೇಶದಿಂದ ಕೆಲವೊಂದು ಸೌಹಾರ್ದತೆ ಹಾಳಾಗುತ್ತಿದೆ. ಆದ್ರೂ ಕೂಡ ಭಾರತ ಇಂದಿಗೂ ಕೂಡ ಸೌಹಾರ್ದತೆ ಪರಂಪರೆಯನ್ನು ಉಳಿಸಿಕೊಂಡು ಬಂದೇ ಇದೆ. ಅದೆಲ್ರಿಗೂ ಗೊತ್ತಿರುವಂತದೇ ವಿಚಾರ. ಆ ಬಗ್ಗೆ ಬಹಳಷ್ಟು ನಾವು ಹೇಳ್ಬೇಕಾಗಿಲ್ಲ, ಅಂದ್ರೆ ತುಂಬಾ ಜನರು ಈ ಬಗ್ಗೆ ಮಾತಾಡ್ತಾರೆ, ಇದರ ಬಗ್ಗೆ ನಾನು ಮಾತಾಡುದಿಲ್ಲ. ಆದ್ರೆ dargah ಅಂದ್ರೆ ಒಂದು ಕಾಲದಲ್ಲಿ ಭಾರತದಲ್ಲಿ ಇಸ್ಲಾಮಿನ ಒಂದು ಆಡಳಿತ ಕಾಲ ಆಗಿರ್ಲಿ ಅಥವಾ ಇಸ್ಲಾಮಿನ ಒಂದು ಆ ಕಾಲ, ಒಂದು ಚರಿತ್ರೆ ಕಾಲ ಅಥವಾ ಏನು ಹೇಳ್ತಾರೆ ಅದು ನನಗೆ ಈಗ ಬರ್ತಾ ಇಲ್ಲ, ಆ ಅಂತಹ ಒಂದು ಕಾಲ ಇತ್ತು. ಒಂದು ಇಸ್ಲಾಮಿಕ್ ಪರ್ವ ಅಂತಾನೆ ಇತ್ತು. ಅಂದ್ರೆ ಆ ರೀತಿ ಅಷ್ಟೆಲ್ಲ ಮಹಾತ್ಮರು ಭಾರತದಲ್ಲಿ ಬಂದು ಹೋಗಿದ್ದಾರೆ. ಈಗಲ್ಲ, ತಲತಲಾಂತರಗಳಿಂದ ಭಾರತ ಒಂದು ಜಾತ್ಯತೀತ ರಾಷ್ಟ್ರವಾಗಿಯೇ ಇದೆ. ಭಾರತ ಭಾರತ ಅಖಂಡ ಭಾರತ ವಿಭಜನೆ ಆಗುವುದಕ್ಕಿಂತ ಮುಂಚೆ ಕೂಡ ಹಲವಾರು ಮಹಾತ್ಮರು ನಮ್ಮ ಮದೀನದಿಂದಾಗಿರ್ಲಿ ಅಥವಾ ಬೇರೆ ಬೇರೆ ಕಡೆಯಿಂದ ಬಂದು ಇಸ್ಲಾಮಿನ ಧರ್ಮ ಪ್ರಬೋಧನೆ ಇಲ್ಲಿ ನಡೆಸಿದ್ದಾರೆ. ಅಂತಹ ಒಂದು ಪುಣ್ಯಭೂಮಿ ಅಂತ ಅವರಿಗೆಲ್ಲರಿಗೂ ಗೊತ್ತಿತ್ತು. ಈ ಭಾರತ ಎಂಬುದು ಬಹಳಷ್ಟು ಪುಣ್ಯಭೂಮಿ ಅಂತ. ಇಲ್ಲಿ ಎಲ್ಲಾ ಧರ್ಮದವರಿಗೂ ಸಮಾನ ಅವಕಾಶಗಳಿವೆ. ಎಲ್ಲಾ ಧರ್ಮದವರು ಧರ್ಮ ಪ್ರಬೋಧನೆ ನಡೆಸಿದ್ದಾರೆ. ಬಹಳಷ್ಟು ಜನರು ಇಸ್ಲಾಮಿನ ಧರ್ಮ ಪ್ರಬೋಧನೆ ನಡೆಸಿದಾಗ ಬಹಳಷ್ಟು ಜನರು ಇಸ್ಲಾಮಿನ ತತ್ವ ಸಿದ್ಧಾಂತಗಳಿಗೆ ಆಕರ್ಷಿತರಾಗಿ ಇಸ್ಲಾಂ ಸ್ವೀಕರಿಸಿದ್ದಾರೆ ಕೂಡ. ಇಂತಹ ಮಹಾತ್ಮರು ಧರ್ಮ ಪ್ರಬೋಧನೆ ನಡೆಸಿ ಇಲ್ಲಿಯೇ ಇದ್ದು ಇಲ್ಲಿಯೇ ಮರಣ ಹೊಂದಿದಂತಹ ಸಂಗತಿಗಳು. ಇಲ್ಲಿಯೇ ಮರಣ ಹೊಂದಿ ಇಲ್ಲಿಯೇ ಇದ್ದಾರೆ. ಈಗಲೂ ಕೂಡ ಇಲ್ಲಿಯೇ ಅವರ ಅಂತ್ಯವಿಶ್ರಮಗೊಳ್ಳುತ್ತಿರುವ ಸ್ಥಳ ಕೂಡ ಅದೇ. ಆದರೆ ಅಂತಹ ಸ್ಥಳಗಳನ್ನು ಪರಿಚಯ ಮಾಡುವಾಗ ಒಂದು ನೆಗೆಟಿವ್ ಕಮೆಂಟ್ ಬರುವಾಗ ಸ್ವಲ್ಪ ಬೇಸರ ಆಗ್ತದೆ. ಆದ್ರೂ ಕೂಡ ನಿಮ್ಮ ಬಹಳಷ್ಟು ಜನರ ಈ ಪಾಸಿಟಿವ್ ಕಮೆಂಟ್ ಬರುವಾಗ ಬಹಳಷ್ಟು ಖುಷಿ ಆಗ್ತದೆ. ಯಾಕೆಂದ್ರೆ ಒಂದು ವಿಚಾರ, dargah ಎಂಬುದು ಇಸ್ಲಾಮಿನಲ್ಲಿ ಇಲ್ಲ ಎನ್ನುವವರು ಒಂದು ಆಲೋಚಿಸಬೇಕು. dargah ಎನ್ನುವುದು ಮತ್ತೆ ಯಾವ ಧರ್ಮದಲ್ಲಿ ಇರುವುದು? ನಾನು ಕೇಳುವ ಕ್ವಶನ್ ಅದೇ. dargah ಎಂಬುದು ಇರುವುದು ಇಸ್ಲಾಮಿನಲ್ಲಿ, ಎಲ್ರಿಗೂ ಗೊತ್ತಿರುವಂಥದ್ದು. ಇತರ ಧರ್ಮೀಯರು ಯಾರನ್ನು ಕೇಳಿದರೆ dargah ಅಂದ್ರೆ ಅಲ್ಲಿ ಇಸ್ಲಾಂ ಎಂಬ ಪದ ಬಂದೇ ಬರುತ್ತದೆ, ಮುಸ್ಲಿಮನೆಂಬ ಪಂದ ಪದ ಬಂದೇ ಬರುತ್ತದೆ. ಆದರೆ ಇವರು ಹೇಳುವುದು dargah ಎಂಬುದು ಇಸ್ಲಾಮಿನಲ್ಲಿ ಇಲ್ಲ ಎಂಬುದು ಕೆಲವರ ವಾದ. ಮುಸ್ಲಿಮರದ್ದು ಮುಸ್ಲಿಂ ಅಂತ ಹೇಳ್ತಾರೆ, ಆದ್ರೂ ಕೂಡ ಅವರು ನನ್ನನ್ನು ಮುಸ್ಲಿಂ ಅಲ್ಲ ಅಂತ ಹೇಳುವ ಮಟ್ಟಿಗೆ ತಲುಪಿದ್ದಾರೆ ತಲುಪಿದ್ದಾರಂದ್ರೆ ಅವರದ್ದು ಮೆಂಟಾಲಿಟಿ ಯಾವ ರೀತಿ ಇರಬಹುದು ಅಂತ ನಾವೇ ಆಲೋಚನೆ ಮಾಡಿದ್ರೆ ಸಾಕು. ನಾನು ಕೂಡ ನಮಾಜ್ ಮಾಡ್ತೇನೆ, ಎಲ್ಲ ನಾವು ಕೂಡ ಇಸ್ಲಾಮಿನ ಎಲ್ಲ ಏನೆಲ್ಲ ನಿಯಮ ಉಂಟು ಅದನ್ನೆಲ್ಲ ಪಾಲಿಸ್ತಾ ಇರ್ತೇವೆ. ನಮ್ದ್ರೆ ನಾವು ಅನುಸರಿಸುವವರು ಯಾರಂದ್ರೆ ನಮ್ಗೆ ನಮ್ಮ ನಮಗಿಂತ ದೊಡ್ಡವರು ಅಥವಾ ಹಿರಿಯರು ಅಥವಾ ನಮ್ಮ ಉಸ್ತಾದರುಗಳು, ಅಂದ್ರೆ ನಮಗೆ ಧಾರ್ಮಿಕ ವಿದ್ಯೆ ಕಲಿಸಿದವರು ಅಥವಾ ನಮಗೆ ಈಗಲೂ ಕೂಡ ಮಾರ್ಗದರ್ಶನವಾಗಿರುವ ದೊಡ್ಡ ದೊಡ್ಡ ಆಲಿಮ್ಗಳಾಗಿದ್ದಾರೆ, ನಮಗೆ ಮಾರ್ಗದರ್ಶನ ನೀಡುವವರು ಅಥವಾ ನಮ್ಮ ನಾಯಕರು ಅವರು. ಅದು ಬಿಟ್ಟು ಈ ಗೂಗಲ್ನಲ್ಲಿ ಅರ್ಧಂಬರ್ಧ ಕಲಿತು ಆ ಬಳಿಕ ಫತ್ವಾ ಕೊಡುವಂತವರಲ್ಲ. ಯಾರೋ ಒಬ್ಬ ಮುಸ್ಲಿಮನನ್ನೇ ಕಾಫಿರ್ ಅಂತ ಫತ್ವಾ ಕೊಡುವವರನ್ನು ನಾವು ಯಾವತ್ತೂ ಅನುಸರಿಸುವುದಿಲ್ಲ. ಆ ವಿಷಯ ಕೂಡ ಬೇಡ, ಅವರ ಬಗ್ಗೆ ನಾನು ಹೇಳಲಿಕ್ಕೂ ಹೋಗುವುದಿಲ್ಲ. ಆದ್ರೂ ಕೂಡ ಒಂದು ವಿಷಯ, ಈ ದರ್ಗಾದ ಬಗ್ಗೆ ಮಾತಾಡುವಾಗ ಅಥವಾ ಈ ಮಹಾತ್ಮರುಗಳು ತಮ್ಮ ಜೀವದ ಹಂಗು ತೊರೆದು ಧರ್ಮ ಪ್ರಬೋಧನೆ ನಡೆಸಿ ಆ ಕಾಲದಲ್ಲಿ ಅತ್ಯಂತ ಕಷ್ಟದಾಯಕವಾದ ಕಾಲವಾಗಿತ್ತು. ನಾನು ಹಲವಾರು ವಿಡಿಯೋಸ್ಗಳು ಹಾಕಿದ್ದೆ. ಏರ್ವಾಡಿ ಶುಹದಾ ಕಾಲದ ವಿಡಿಯೋಸ್ ಹಾಕಿದ್ದೆ, ಅದೇ ರೀತಿ ಎಲಿಯ ದರ್ಗದ ವಿಡಿಯೋಸ್ ಹಾಕಿದ್ದೆ, ಮುತ್ತುಪೇಟೆಯದ್ದು ವಿಡಿಯೋಸ್ ಹಾಕಿದ್ದೆ, ಅದೇ ರೀತಿ ತುಂಬ ಕಾಜೂರು ದರ್ಗದ ಎಲ್ಲ ಒಂದು ಪ್ರತಿಯೊಂದು ಕೂಡ ಮಹಾತ್ಮರೇ ಆಗಿದ್ದಾರೆ. ನಾನು ವಿಡಿಯೋಸ್ ಹಾಕಿದ್ದು ಧರ್ಮ ಪ್ರಬೋಧನೆ ನಡೆಸಿದವರೇ ಆಗಿದ್ದಾರೆ. ಪ್ರತಿಯೊಂದು ಅವರು ಕೂಡ ಧರ್ಮ ಪ್ರಬೋಧನೆ, ಅವರು ಅಲ್ಲಾಹನ ಇಷ್ಟದಾಸರಾಗಿದ್ದಾರೆ, ಅಲ್ಲಾಹು ಇಷ್ಟಪಟ್ಟವರಾಗಿದ್ದಾರೆ. ಅಲ್ಲಾಹು ಇಷ್ಟಪಟ್ಟವರನ್ನು ನಾವು ಇಷ್ಟಪಡುವುದರಲ್ಲಿ ಏನು ತಪ್ಪಿದೆ? ಅದು ನಾನು ಕೇಳುವುದು. ಅಲ್ಲಾಹು ಇಷ್ಟಪಟ್ಟವರನ್ನಾಗಿದೆ ನಾವು ಇಷ್ಟಪಡುವುದು. ಅಲ್ಲಾಹು ಇಷ್ಟಪಟ್ಟವರ ಬಳಿ ಹೋಗಿಯಾಗಿದೆ ಅವರನ್ನು ತವಸ್ಸುಲು ಮಾಡಿ ಅಲ್ಲಾಹನಲ್ಲಿ ಪ್ರಾರ್ಥಿಸುವುದು. ದರ್ಗಾದಲ್ಲಿ ನಮ್ಮ ಸಮಸ್ಯೆಗಳನ್ನು ಪರಿಹರಿಸು, ನಮಗೆ ಯಾವುದೇ ರೋಗಗಳಿದ್ದರೆ ಗುಣಪಡಿಸು ಅಲ್ಲಾಹ್ ಅಂತಾನೆ ಪ್ರಾರ್ಥಿಸುವುದು. ಅದು ಬಿಟ್ಟು ಅಲ್ಲಿಗೆ ಹೋಗಿ ಯಾರು ಕೂಡ ಶಿರ್ಕ್ ಮಾಡುವುದಿಲ್ಲ. ಇಲ್ಲಿ ಯಾವ ರೀತಿ ಹೇಳ್ತಾರಂದ್ರೆ ಅವರು ಶಿರ್ಕ್ ಮಾಡ್ತಾರಂತ. ದರ್ಗಕ್ಕೆ ಹೋಗಿ ಪ್ರಾರ್ಥಿಸುವುದು ಕೂಡ ಶಿರ್ಕ್ ಎಂಬ ಪದ, ಅದಕ್ಕೆ ಏನ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಈಗಾಗಲೇ ಈ ಬಗ್ಗೆ ಬಹಳಷ್ಟು ಚರ್ಚೆಗಳಾಗ್ತಾ ಉಂಟು, ಎಲ್ಲವೂ ಆಗ್ತಾ ಉಂಟು. ಆದ್ರೂ ಕೂಡ ಈ ಬಗ್ಗೆ ಮತ್ತೆ ಮತ್ತೆ ಏಕೆ ಹೇಳ್ತೇನೆಂದ್ರೆ, ಒಂಥರ ಈ ಮಹಾತ್ಮರುಗಳ ಬಗ್ಗೆ ವಿಡಿಯೋಸ್ ಮಾಡುವಾಗ ಕೂಡ ಇಂತಹ ಕಮೆಂಟ್ಗಳ ಮೂಲಕ ಒಂಥರ ಜನರನ್ನು ಹಿಮ್ಮುಖರಾಗಿಸುವುದು. ಅಂದ್ರೆ ಯಾವುದೋ ಒಂದು ವಿಡಿಯೋ, ಒಂದು ನಾವೊಂದು ಈ ದರ್ಗಾವನ್ನು ಪರಿಚಯಿಸಬೇಕು ಅಥವಾ ಮಹಾತ್ಮರುಗಳು ಇಲ್ಲಿ ಭಾರತದಲ್ಲಿ ನೆಲೆಯೂರಿದ್ದಾರೆ, ನಮ್ಮ ಭಾರತದಲ್ಲಿ ಕೂಡ ನಮ್ಮ ದೊಡ್ಡ ದೊಡ್ಡ ಮಹಾತ್ಮರಿದ್ದಾರೆ, ಔಲಿಯಾಕಗಳಿದ್ದಾರೆ, ಅವರು ಕೂಡ ದೀನಿಗಾಗಿ ಹೋರಾಟ ಮಾಡಿ ಪ್ರಾಣ ತ್ಯಜಿಸಿದವರಿದ್ದಾರೆ, ಧರ್ಮ ಪ್ರಬೋಧನೆ ನೀಡಿ ಇಲ್ಲಿಯೇ ಅಂತ್ಯವಿಶ್ರಮಗೊಳ್ಳುವವರಿದ್ದಾರೆ ಎಂದು ನಾವು ತೋರಿಸುವಾಗ ಅದನ್ನು ಕೂಡ ನೆಗೆಟಿವ್ ಪಾಯಿಂಟ್ ಆಗಿ ತೋರಿಸ್ತಾ ಇದ್ದಾರೆ. ಯಾಕಂದ್ರೆ ನಮ್ಮ ಈ ಕರಾವಳಿ ಭಾಗಗಳಾಗಿರ್ಬೋದು, ದಕ್ಷಿಣ ಕನ್ನಡ, ಉಡುಪಿ ಎಲ್ಲ ಕಡೆ ಮಹಾತ್ಮರುಗಳು ಅಂತ್ಯವಿಶ್ರಮಗೊಳ್ಳುತ್ತಿದ್ದಾರೆ. ಹಲವಾರು ಮಹಾತ್ಮರುಗಳು ಎಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿದ್ದಾರೆ ಅಂತ ಇನ್ನೂ ಕೂಡ ಗೊತ್ತಿಲ್ಲ. ಕೆಲವೊಂದು ಸ್ವಪ್ನ ದರ್ಶನದ ಮೂಲಕ ಅರಿವಾದದ್ದು ಇದೆ, ಕೆಲವೊಂದು ಹೀಗೆ ಕೆಲವೊಂದು ಹಲವಾರು ಮಹಾತ್ಮರುಗಳ Dargah ಸ್ವಪ್ನ ದರ್ಶನದ ಮೂಲಕವೇ ಜನರಿಗೆ ಅರಿವಾದದ್ದು. ಇಂತಹ ಹಲವಾರು ದರ್ಗಗಳಿವೆ. ಇದರ ಬಗ್ಗೆ ಕೂಡ ಸ್ವಲ್ಪ ತಮಾಷೆ ಮಾಡ್ತಾರೆ. ಆದ್ರೂ ಕೂಡ ತಮಾಷೆ ಮಾಡುವುದು ಅವರು ಯಾರಿಗೆ ಅಂತ ನಾವು ಆಲೋಚನೆ ಮಾಡಬೇಕಾಗ್ತದೆ. ಅಲ್ಲಾಹನ ಇಷ್ಟದಾಸರಾಗಿದ್ದಾರೆ, ಅಲ್ಲಾಹು ಇಷ್ಟಪಟ್ಟವರನ್ನಾಗಿದೆ ಅವರು ತಮಾಷೆ ಮಾಡುದು. ಅಲ್ಲಾಹು ಅಂತಹ ವ್ಯಕ್ತಿಗಳನ್ನು ಇಷ್ಟಪಡುತ್ತಾನಂತ ನಾವೇ ಆಲೋಚಿಸಬೇಕು. ನಮ್ಮ ಒಂದು ಮನಸ್ಸಿಗೆ ಕೈ ಇಟ್ಟು ನಾವೇ ಆಲೋಚನೆ ಮಾಡಿದರೆ ಎಲ್ಲ ಗೊತ್ತಾಗ್ತದೆ. ಅಲ್ಲಾಹನ ಇಷ್ಟಪಟ್ಟ ಇಷ್ಟದಾಸರನ್ನು ನಾವು ಎಷ್ಟು ಗೌರವಿಸುತ್ತೇವೋ, ಅಲ್ಲಾಹನ ವಲಿಯವರನ್ನು ನಾವು ಎಷ್ಟು ಗೌರವಿಸುತ್ತೇವೋ ಅಷ್ಟು ಅಲ್ಲಾಹು ನಮ್ಮನ್ನು ಇಷ್ಟಪಡುವುದರಲ್ಲಿ ನಮಗೆ ಯಾವುದೇ ಸಂಶಯವಿಲ್ಲ. ಖಂಡಿತವಾಗಿಯೂ ಅಲ್ಲಾಹು ಇಷ್ಟಪಡ್ತಾನೆ. ಅಲ್ಲಾಹನ ಇಷ್ಟದಾಸರಲ್ಲಿ ನಾವು ತವಸ್ಸುಲು ಮಾಡಿ ಪ್ರಾರ್ಥಿಸಿದಾಗ ನಮ್ಮ ಪ್ರಾರ್ಥನೆಗೆ ಒಂದು ಉತ್ತರ ಸಿಗದೆ ಇರಬಹುದಾ? ಸಿಂಪಲ್ ಆಗಿ ನಾನು ಯಾವುದೇ ಧಾರ್ಮಿಕ ವಿದ್ಯೆ ಆಗಲಿ ಅಥವಾ ಯಾವುದೇ ರೀತಿ ನಾನು ಕಲಿತವನಲ್ಲ, ಆದರೂ ಕೂಡ ನಮಗೆ ಆದರ್ಶಪ್ರಾಯರಾದ ಹಲವಾರು ಆಲಿಮ್ಗಳಿದ್ದಾರೆ, ಅವರ ಮಾತುಗಳನ್ನು ಆಗಿದೆ ನಾವು ಅನುಸರಿಸುವುದು. ಅವರೆಲ್ಲ ಸಾಧ್ಯವಾದ ಎಷ್ಟು ದರ ಫಿಕ್ಹ್ ಆಗಿರಲಿ ಅಥವಾ ಯಾವುದೇ ಶಾ ಶರಿಯತ್ ಆಗಿರಲಿ, ಫಿಕ್ಹ್ ಆಗಿರಲಿ ಅಥವಾ ಆಫಿಲ್ ಕುರ್ಆನ್ ಕಂ ಸಂಪೂರ್ಣ ಕಂಠಪಾಠ ಮಾಡಿ ಯಾವುದೇ ಅಧ್ಯಾಯದಲ್ಲಿ ಯಾವುದೇ ಒಂದು ಡೌಟ್ಸ್ ಇದ್ದರೂ ಅವರಲ್ಲಿ ಕೇಳಿದ್ರೆ ಪಟಪಟನೆ ಉತ್ತರ ಹೇಳುವಂತಹ ಅಥವಾ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಹೇಳುವಂತಹ ಆಲಿಮ್ಗಳಾಗಿದ್ದಾರೆ ನಮ್ಮ ಜೊತೆ ಇರುವುದು. ಅವರ ಮಾರ್ಗದರ್ಶನದಲ್ಲಾಗಿದೆ ನಾವೀಗ ಇರುವುದು. ಅಂತಹ ಆಲಿಮ್ಗಳ ಮಾರ್ಗದರ್ಶನ ಬಿಟ್ಟು ಯಾವುದೋ ಒಂದು ಸ್ವಲ್ಪ ಅರ್ಧಂಬರ್ಧ ಕಲಿತವರ ಮಾರ್ಗದರ್ಶನವನ್ನು ಕೇಳಿಕೊಂಡು ಅರ್ಧ ಯಾವಾಗಲೂ ಅದೊಂದು ಗಾದೆ ಮಾತಿದೆ, ಅರ್ಧ ಕಲಿತವನೇ ಅಂತ ಉಂಟು, ಅದು ನನ್ಗೀಗ ಬರುವುದಿಲ್ಲ, ಅದು ಆ ಅವರನ್ನು ನಂಬಬಾರದಂತ. ಹ್ಮ್ ಅದೇ ರೀತಿಯಾಗಿದೆ, ಅರ್ಧ ಅರ್ಧ ಕಲಿತವರು ಮಾತಾಡುವುದಾಗಿದೆ ಈ ರೀತಿ. Dargah ಎಂಬುದರ ಮಹತ್ವ, Dargah ಅಲ್ಲಿ ಉಂಟಾ ಇಲ್ಲಿ ಉಂಟಾ ಅಂತ ಕೇಳ್ತಾರೆ. ಖಂಡಿತವಾಗಿಯೂ ಎಲ್ಲ ಕಡೆ ಮಹಾತ್ಮರಿದ್ದಾರೆ. ಹಲವಾರು ಯುದ್ಧದ ಸಂದರ್ಭದಲ್ಲಿ ಬೇರೆ ಬೇರೆ ದೇಶಗಳಲ್ಲಿ, ಬಹುತೇಕ ನಮ್ಮ ಭಾರತದಲ್ಲಿ ಅಷ್ಟು ಈಗ ಇತ್ತೀಚೆಗೆ ಯುದ್ಧ ನಡೆಯುವುದಿಲ್ಲ, ಆದರೆ ಹಿಂದೆ ಬಹಳಷ್ಟು ನಡೀತಾ ಇತ್ತು. ಅದೇ ವಿದೇಶಗಳಲ್ಲಾಗಿರ್ಬೋದು, ಬೇರೆ ಗಲ್ಫ್ ಕಂಟ್ರಿಗಳಾಗಿರ್ಬೋದು, ಒಂದು ಕಾಲದಲ್ಲಿ ಬಹಳಷ್ಟು ಯುದ್ಧ ನಡೀತಿತ್ತು. ಆ ಸಂದರ್ಭದಲ್ಲಿ ಹಲವಾರು ಮಕ್ಬರಗಳು ನೆಲಸಮವಾಗಿದೆ, ಯಾರಿಗೂ ಕೂಡ ಗೊತ್ತಿಲ್ಲ, ಇದು ಇಂಥ ಒಳಗಿನ ಸಂಘರ್ಷವಾಗಿದೆ. ಅಂತಹ ಸಂದರ್ಭದಲ್ಲಿ ಹಲವಾರು ಜೀವಗಳು ಪ್ರಾಣಿಹಾನಿಯಾಗುವಾಗ ಹಲವಾರು ಮಕ್ಬರ ಮಕ್ಬರಗಳನ್ನು ಕೂಡ ನೆಲಸಮಗೊಳಿಸಲಾಗಿದೆ. ಆ ಬಗ್ಗೆ ಅಂದಿನಿಂದ ಹಿಂದೆ ಇತ್ತು ಹಿಂದೆ ಇತ್ತು Dargah ಕೂಡ ಇತ್ತು, ಮಕ್ಬರ ಕೂಡ ಇತ್ತು, ಎಲ್ಲ ಇತ್ತು. ಆದ್ರೆ ಕೂಡ ಕೆಲವೊಂದು ಸಂದರ್ಭದಲ್ಲಿ, ಕೆಲವೊಂದು ಇಂತಹ ಸಂದರ್ಭ ಯುದ್ಧದ ಸಂದರ್ಭದಲ್ಲಿ ನೆಲಸಮವಾಗಿದೆ ಎಂದು ಬಲ್ಲ ಮೂಲಗಳಿಂದ ಕೂಡ ಖಚಿತವಾದ ಖಚಿತವಾಗಿದೆ ಅದು. ಆ ಅಂತಹ ಮಕ್ಬರಗಳಿತ್ತು, ಹಲವಾರು ಪ್ರವಾದಿಯವರ ಮಕ್ಬರಗಳಿತ್ತು, ಹಲವಾರು ಔಲಿಯಾಗಳ ಮಕ್ಬರ ಇತ್ತು, ಹಾಗೆ ತುಂಬಾ ಮಕ್ಬರ ಇತ್ತು, Dargah ಇತ್ತು. ಅದೆಲ್ಲ ನೆಲಸಮ ಮಾಡಿದ್ದಾರೆ. ಯಾಕೆಂದ್ರೆ ಇಂತಹದೇ ಒಂದು ಮೊಂಡುವಾದ ಅಥವಾ ನೂತನವಾದವನ್ನು ಹಿಡಿದುಕೊಂಡು ಬಂದು ನಮ್ಮ ಕುರ್ಆನ್ನಲ್ಲಿ ಹಾಗೆ ಇಲ್ಲ ಹೀಗೆ ಇಲ್ಲ ಅಂತ ಹೇಳಿ ಜನರನ್ನು ದಾರಿ ತಪ್ಪಿಸುವ ಒಂದು ವಿಭಾಗವೇ ಇದೆ. ಆ ವಿಭಾಗದಿಂದಾಗಿದೆ ಇಂತಹ ಸಮಸ್ಯೆ ಬರುವುದು. ಈ ಬಗ್ಗೆ ಹೆಚ್ಚೇನು ಮಾತಾಡ್ಬೇಕಂತಲ್ಲ, ಹೆಚ್ಚೇನು ಮಾತಾಡಿದ್ರೆ ಇನ್ನಷ್ಟು ಕೂಡ ಕಮೆಂಟ್ಗಳು ಬರಬಹುದು, ಆ ಹಾಗೆ ಉಂಟು ಹೀಗೆ ಉಂಟು ಅಂತಲ್ಲ. ಪ್ರತಿಯೊಂದನ್ನು ನಾವು ಕೇಳಬೇಕು, ಕೇಳಬೇಕಾಗ್ತದೆ. ಅಂದ್ರೆ ಯಾಕೆಂದ್ರೆ ನಾವು ಮಾಡುವ ವಿಡಿಯೋದಲ್ಲಿ ಕಮೆಂಟ್ ಮಾಡಲು ಮುಕ್ತ ಅವಕಾಶವಿದೆ. ಆದ್ರೂ ಕೂಡ ಕೆಲವೊಂದು ರೀತಿ ಕಮೆಂಟ್ ಅಂದ್ರೆ ನಮ್ಮ ಈ ಧಾರ್ಮಿಕತೆಗೆ ಧಕ್ಕೆ ತರುವಂತಹ ಕಮೆಂಟ್ಗಳು, ಅದು ನಮ್ಮವರಿಂದಲೇ, ಬೇರೆ ಯಾವುದೇ ಜಾತಿಯಿಂದಲ್ಲ. ಬಹುತೇಕ ಹಿಂದೂ ಮುಸ್ಲಿಂ ಎಲ್ಲರೂ ಕೂಡ ಒಗ್ಗಟ್ಟಾಗಿದ್ದಾರೆ, ಮುಸ್ಲಿಮರ ನಡುವೆಯೇ ಆಗಿದೆ ಇಂತಹ ಕೆಲವೊಂದು ರೀತಿಯ ಈ ಕಚ್ಚಾಟಗಳು ಬರುವುದು. ಅಂದ್ರೆ ನನಗೆ ಒಂದು ಈ ಕಾರಣ, ನಾನು ಕೆಲವೊಮ್ಮೆ ದರ್ಗಾದ ವಿಡಿಯೋಸ್ಗಳು ಮಾಡ್ತಾ ಇದ್ದೆ. ಕೆಲವೊಂದು ರೀತಿ ನಮಗೆ ಯಾವಾಗ ಟೈಮ್ ಸಿಕ್ಕಿತು ಆವಾಗ ಎಲ್ಲಿಗೆ ಹೋದ್ರೆ ಹೋದ್ರೆ ದರ್ಗಾದವರೆಗೆ ಹೋದ್ರೆ ಆವಾಗ ಒಂದು ವಿಡಿಯೋಸ್ ಮಾಡಿ ಅದರ ಚರಿತ್ರೆಯನ್ನು ಸಂಪೂರ್ಣವಾಗಿ ತಿಳಿದುಕೊಂಡು, ಅಂದ್ರೆ ನನಗೆ ಬಾಯಿಗೆ ಬಂದಾಗೆ ಅಥವಾ ನನ್ನ ಮನಸ್ಸಿಗೆ ಬಂದಾಗೆ ನಾನು ಹೇಳುವುದಲ್ಲ, ಅದರ ಚರಿತ್ರೆ ಸಂಪೂರ್ಣವಾಗಿ ತಿಳಿದುಕೊಂಡು ಆ ಬಳಿಕವಾಗಿದೆ ನಾನು ವಿಡಿಯೋಸ್ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡುವುದು. ಆದರೆ ಇನ್ನು ಹಾಗೆ ಅಲ್ಲ, ಇನ್ನು ನನಗೆ ಹೇಗೆ ಆಯ್ತಂದ್ರೆ ಇನ್ನು ಇಡೀ ನಮ್ಮ ಕರಾವಳಿ ಭಾಗದಲ್ಲಿ ಎಷ್ಟೆಲ್ಲ ದರ್ಗಾಗಳಿವೆ, ಅದೇ ರೀತಿ ಅದಾದ್ಮೇಲೆ ನಮ್ಮ ಈ ಕರ್ನಾಟಕದಲ್ಲಿ ಎಷ್ಟು ದರ್ಗಾಗಳಿವೆ, ಕೇರಳದಲ್ಲಿ ಎಷ್ಟು ದರ್ಗಾಗಳಿವೆ, ತಮಿಳುನಾಡಲ್ಲಿ ಎಷ್ಟು ದರ್ಗಾಗಳಿವೆ, ಟೋಟಲ್ ಆಗಿ ಇಡೀ ಭಾರತದಲ್ಲಿ ಎಷ್ಟು ದರ್ಗಾಗಳಿವೆ, ಪ್ರತಿಯೊಂದರ ವಿಡಿಯೋಸ್ ಮಾಡುವ ಒಂದು ಹುಮ್ಮಸ್ಸು ಬಂದಿದೆ ಈಗ.
ಅಂದ್ರೆ ಪ್ರತಿಯೊಂದರ ಚರಿತ್ರೆಯನ್ನು, ಫ್ಯಾಕ್ಟ್ ಅಂದ್ರೆ ಸತ್ಯ ಚರಿತ್ರೆಯನ್ನು ಹೇಳುವಂತಹ ಒಂದು ಮಾನ ಮನೋಸ್ಥೈರ್ಯ ಅಥವಾ ಆತ್ಮವಿಶ್ವಾಸ ಈಗಾಗಲೇ ಬಂದಿದೆ ಇಂತಹ ಕಮೆಂಟ್ಗಳಿಂದ. ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ನಾನು ಇದನ್ನು ಮಾಡೇ ಮಾಡ್ತೇನೆ. ಯಾಕೆಂದ್ರೆ ನನಗೆ ಇದೊಂದು ದೊಡ್ಡದೊಂದೊಂದು ಸಪೋರ್ಟಿವ್ ಆಯಿತು ಈಗ, ಅಂದ್ರೆ ಇಂತಹ ಕಮೆಂಟ್ಗಳು. ಆದ್ರೂ ಕೂಡ ಕೆಲವೊಂದು ಮಾತುಗಳನ್ನು ಮಾತ್ರ ಹೇಳ್ತೇನೆ. ಇಸ್ಲಾಮಿನಲ್ಲಿ ದಿನಕ್ಕೆ ಐದು ಬಾರಿ ಶಹಾದತ್ ಕಲಿಮೆ ಹೇಳುವವರು ನಾವು. ಪ್ರತಿಯೊಂದು ನಮಾಜ್ಗಳಲ್ಲಾಗಿರ್ಬೋದು, ಪ್ರತಿಯೊಂದು ಬಾಂಗಲಾಗಿ ಬಾಂಗಲ್ಲಾಗಿ ಆಗಿರಬಹುದು, ಪ್ರತಿಯೊಂದರಲ್ಲೂ ನಮ್ದು ಶಹಾದತ್ ಕಲಿಮೆ ಇದೆ. ಇಂತಹ ಒಂದು ಆ ನಮಾಜ್ ಮಾಡುವ ಅಥವಾ ಎಲ್ಲ ಈ ರೀತಿ ಒಂದು ಮುಸ್ಲಿಮನಾಗಿರುವ ವ್ಯಕ್ತಿಯನ್ನು ಖುರಾಫಿ ಅಂತ ಕರೆಯುವಾಗ ಸ್ವಲ್ಪ ಜಾಗ್ರತೆ ಮಾಡಿ. ಯಾಕೆಂದ್ರೆ ಇದು ಅಲ್ಲಾಹನ ಮತ್ತು ನಮ್ಮ ಮಧ್ಯೆ ಇರುವ ಪ್ರಶ್ನೆಯಾಗಿದೆ. ನಿಜವಾಗಿಯೂ ಅಲ್ಲಾಹು ಸ್ವರ್ಗ ಯಾರಿಗೆ ನೀಡುತ್ತಾನೋ ನರಕ ಯಾರಿಗೆ ನೀಡುತ್ತಾನೋ ಅಂತ ಟಿಕೆಟ್ ನೀಡಿಲ್ಲ ಪ್ರತಿಯೊಬ್ಬರಿಗೂ. ಆ ಬಂದ ಪ್ರವಾದಿಗಳಲ್ಲೆಲ್ಲರೂ ಕೂಡ, ಅಂತ್ಯ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಕೂಡ ನಮಗೆ ಸತ್ಯದ ದಾರಿ ತೋರಿಸಿದ್ದಾರೆ, ಸ್ವರ್ಗದ ದಾರಿ ತೋರಿಸಿದ್ದಾರೆ. ನೀವು ಈ ದಾರಿಯಲ್ಲಿ ನಡೆದರೆ ಸ್ವರ್ಗ, ಅದು ಬಿಟ್ಟು ಬೇರೆ ದಾರಿಯಲ್ಲಿ ನಡೆದರೆ ನರಕ ಅಂತ ತೋರಿಸಿದ್ದಾರೆ. ಏಕ ಇಲಾಹನನ್ನು ಆರಾಧಿಸಿರಿ ಅಂತ ಬೋಧಿಸ್ ಬೋಧಿಸಿದ್ದಾರೆ. ಆ ಅದೆಲ್ಲವನ್ನು ನಾವು ಪಾಲಿಸ್ತೇವೆ. ಆದ್ರೆ ನಾವು ಸ್ವರ್ಗದ ದಾರಿಯಲ್ಲಿ ನಡೆಯುತ್ತೇವೆ, ನಡೆಯಲು ದಾರಿ ತೋರಿಸಿದರಷ್ಟೇ ಸ್ವರ್ಗವೇ ನಿಮಗೆ ಅಂತ ಕನ್ಫರ್ಮ್ ಆಗಿ ಯಾರು ಕೂಡ ಹೇಳಿಲ್ಲ. ಅದು ಅಲ್ಲಾಹನಿಗೆ ಮಾತ್ರ ಗೊತ್ತಿರುವ ವಿಷಯ. ಆ ಕಾರಣದಿಂದ ಯಾರನ್ನು ಕೂಡ ಹೀಯಾಳಿಸಲು ಕಮೆಂಟಲ್ಲಿ ಖಂಡಿತವಾಗಿ ಹೋಗಬೇಡಿ. ಯಾರು ಕೂಡ ಬೇರೆ ಯಾವ ರೀತಿಯಲ್ಲೂ ಬೈದರೂ ಪರವಾಗಿಲ್ಲ, ನಿಮಗೆ ಅರಿವಿರುವ ವಿಷಯವನ್ನು ಹೇಳಿ. ಒಬ್ಬ ಮುಸ್ಲಿಮನನ್ನು ಮುಸ್ಲಿಮನ್ ಅಲ್ಲ ಅಂತ ಹೇಳಲಿಕ್ಕೆ ಮಾತ್ರ ಖಂಡಿತವಾಗಿ ಹೋಗಬೇಡಿ ಅಂತ ಹೇಳುತ್ತಾ, ಮುಂದೆ ಮತ್ತಷ್ಟು dargahದ history, ಮುಂದೆ ಮತ್ತಷ್ಟು dargahದ ವಿಡಿಯೋಸ್ಗಳೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿವರೆಗೂ ಕೂಡ ನೀವು ಕಾಯ್ತಾ ಇರಿ. ಮುಂದೆ ಖಂಡಿತವಾಗಿಯೂ ತುಂಬ ವಿಡಿಯೋಸ್ ಬರ್ತದೆ, ತುಂಬ ಚರಿತ್ರೆಗಳು ಬರ್ತದೆ. ನಮ್ಮ ಆಸುಪಾಸಿನಲ್ಲಿ ಬಹಳಷ್ಟು ದರ್ಗಾಗಳಿವೆ, ಪ್ರತಿಯೊಂದು ಕೂಡ ಮಹಾತ್ಮರಾಗಿದ್ದಾರೆ. ಪ್ರತಿ ಒಂದರ ಚರಿತ್ರೆ ಕೂಡ ನಿಮ್ಮ ಮುಂದೆ ನಾನು ಖಂಡಿತವಾಗಿಯೂ ತಂದೆ ತರ್ತೇನೆ ಅಂತ ಹೇಳುತ್ತಾ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ನನ್ನ ಈ ವಿಡಿಯೋಸ್ ಯಾರೆಲ್ಲ ನೋಡ್ತೀರಿ ಅವರೆಲ್ಲ ದಯವಿಟ್ಟು ನಿಮ್ಮ ಅಭಿಪ್ರಾಯ ತಿಳಿಸಿ, ಅದೇ ರೀತಿ ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ ಅಭಿಪ್ರಾಯ ತಿಳಿಸಿ, ಸೇಮ್ ಅದು ಅದೇ ರೀತಿ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೇನೆ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್, thank you.